ಸಮಾಜವಾದಿ ಸಿದ್ದರಾಮಯ್ಯ, ಜಾತ್ಯತೀತ ಸಿದ್ದರಾಮಯ್ಯ, ಸಂವಿಧಾನದ ಆಶಯಗಳಿಗೆ ಪರವಾಗಿ ನಡೆದುಕೊಳ್ಳೋ ಸಿದ್ದರಾಮಯ್ಯ ಬೇಕು ಅಂತ ಹೇಳ್ತೀವಿ ಇವತ್ತು ಕರ್ನಾಟಕದ ಜನತೆ. ಏನು Republic of Ballari, Ballari Republic ರೆಡ್ಡಿನ ಸಾಮ್ರಾಜ್ಯವನ್ನೇ ಅಲಗಾಡಿಸ್ಬಿಡ್ತೀನಿ ಅಂತೇಳಿ ಭ್ರಷ್ಟಾಚಾರದ ವಿರುದ್ಧ ಅಂತೇಳಿ ಪಾದಯಾತ್ರೆ ಮಾಡಿದ ಸಿದ್ದರಾಮಯ್ಯನವರೇ, ನಿಮ್ಮ ಗೋಮುಖ ವ್ಯಾಘ್ರದ ಮುಖವಾಡ ಇವತ್ತು ಕಳಚಿದೆ. ಇವತ್ತು ಮೈಸೂರನ್ನ ನೀವೇನ್ ಮಾಡಿದ್ದೀರಿ? ನೀವು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಾಯ್ತು. ಅಡ್ಜಸ್ಟ್ಮೆಂಟ್ ಕರಪ್ಷನ್ ಮಾಡೋದಕ್ಕೆ ಬಿಜೆಪಿ ಅವ್ರ ಜೊತೆ ಸುತ್ಕೊಂಡು ಅವ್ರ ಜೊತೆ ಸೇರ್ಕೊಂಡು ರಿಪಬ್ಲಿಕ್ ಮೈಸೂರ್ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ. ನೀವು ನಿಮ್ಮ ಹಿಂಬಾಲಕರು ಬಂಟ್ರು, ಎಡಬಂಟ್ರು, ಬಲ ಬಲಬಂಟ್ರು ಅನ್ನೋರಲ್ಲಿ ಇವತ್ತು ಕೋಟ್ಯಾಧೀಶರು. ಇವತ್ತು ಸಂವಿಧಾನದ ಆಶಯಗಳ ಪರವಾಗಿ ನಡ್ಕೊಳ್ತಾ ಇದ್ದೀರಾ ಸಿದ್ದರಾಮಯ್ಯನವರೇ. ನೀವು ಮಾತೆತ್ರೆ ಸಾಕು ಬಾಬಾ ಸಾಹೇಬ್ರು ಸಂವಿಧಾನ ಅನ್ನೋ ನಿಮ್ಮ ಗೋಮುಖ ವ್ಯಾಘ್ರದ ಮುಖ ಇವತ್ತು ಕಳಚಿ ಬೀಳ್ತಾ ಪ್ರತಿಭಟನೆಯ ಹಕ್ಕನ್ನ ಇವತ್ತು ಕಸಿದುಕೊಂಡಿದ್ದೀರಾ, ಅಭಿವ್ಯಕ್ತಿಯ ಸ್ವಾತಂತ್ರ್ಯದ ಹರಣ ಮಾಡಿದ್ದೀರಾ ಸಿದ್ದರಾಮಯ್ಯನವರೇ. ನೀವು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಒಳೊಳಗೆ ಮೇದಿದ್ದೀರಿ. ಇವತ್ತು ಕೆ ಆರ್ ಎಸ್ ಪಕ್ಷ ಅದನ್ನ ಬಹಿರಂಗ ಪಡಿಸಿದೆ. ಇವತ್ತು ಇವತ್ತು ನೀವು ಒಂದು ಯಾವುದೋ ಒಂದು ಹೋರಾಟವನ್ನ ಹತ್ತಿಕ್ಕಿಲ್ಲ, ನಿಮ್ಮ ಕಳಂಕವನ್ನ ಸಾರ್ವಜನಿಕವಾಗಿ ತಿಳಿಸಿದ್ದೀರಿ ಇವತ್ತು ಸಿದ್ದರಾಮಯ್ಯನವರೇ. ಆ ನೀವು ನಿಮ್ಮ ಹಗರಣಗಳ ಹೊರ ತೆಗಿತಾರೆ ಅಂತೇಳಿ ನೀವು ಐದು ದಿನದಿಂದನೂ ಇದೇ ನಾಟಕ ಆಡ್ಕೊ ಬಂದ್ರಿ. ನಾವು ಆರನೇ ತಾರೀಕಿಗೆ ಪ್ರತಿಭಟನೆ ಮತ್ತು ಪಾದಯಾತ್ರೆಗೆ ಪರ್ಮಿಷನ್ ಕೇಳಿದ್ವಿ. ನೀವು ನೈತಿಕತೆ ಇದ್ರೆ ನಮ್ಮ ಪತ್ರದಲ್ಲಿ ನೋಡಿ, ಕಾನೂನುಬದ್ಧ ರೀತಿಯಲ್ಲಿ ಲೀಗಲಿ ಅನ್ನೋ ವರ್ಡ್ನ ಮೆನ್ಷನ್ ಮಾಡಿದ್ದೀವಿ. ಆವತ್ತು ನಾವು ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ನಷ್ಟ ಮಾಡೋದಿಲ್ಲ, ಕೆ ಆರ್ ಎಸ್ ಪಕ್ಷದವರು ಶಿಸ್ತಿನಿಂದ ನಡ್ಕೊಳ್ತಾರೆ ಅನ್ನೋದಕ್ಕೆ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರೇ ನಮ್ಗೆ ಒಂದು ಆದರ್ಶ. ಯಾಕಂದ್ರೆ ಗಾಂಧಿ ತತ್ವದ ಆದರ್ಶದಿಂದ ಬಂದಂತವ್ರು. ಅಂತ ನಿಟ್ಟಿನಲ್ಲಿ ಇವತ್ತು ನಮ್ಮ ಕಾರ್ಯಕರ್ತ ಸೈನಿಕರು ಪ್ರತಿಭಟನೆಗೆ ಒಂದು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೂಲಕ ನಮ್ಮ ಏನಿದೆ ನಿಮ್ಮ ಭ್ರಷ್ಟಾಚಾರ ಅದನ್ನ ನಾವು ಸಾರ್ವಜನಿಕರಿಗೆ ತಿಳಿಸೋ ಪ್ರಯತ್ನದಲ್ಲಿದ್ದಾಗ ನೀವು ಮೂರ್ ದಿನದಿಂದನೂ ಕೂಡ ಪ್ರಿಪ್ರೇಷನ್ ಮಾಡಿದ್ರೆ, ಈಗಿನ ಕಮಿಷನರ್ಗೆ ಯೋಗ್ಯತೆ ಇಲ್ಲ, ಎಸ್ ಪಿ ಆಗಿದಂತವ್ರು ಅವರು ಒಂದು ಫೋನ್ ಕಾಲ್ನ ರಿಸೀವ್ ಮಾಡಿ ಮಾತನಾಡೋ ಯೋಗ್ಯತೆ ಇಲ್ಲ. ನಾನು ಸಾಕಷ್ಟು ಬಾರಿ ಕೇಳಿದ್ದೀನಿ, ನೀವು ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂದ್ರೆ ಒಂದು ಹಿಂಬರಹ ಕೊಡಿ. ನಿನ್ನೆ ಸಂಜೆ ನಾವು ವಾಟ್ಸಪ್ ಅಲ್ಲೂ ಕೂಡ ಹೇಳಿದ್ದೀವಿ, ಒಂಥರ ಡಿಮಡ್ ಸ್ಯಾಂಕ್ಷನ್ ರೀತಿ ಆಯ್ತು. ನಾವು ಆರನೇ ತಾರೀಕು ನಿಮಗೆ ಪತ್ರ ಬರೆದಿದ್ವಿ, ಇಲ್ಲಿವರೆಗೂ ನೀವು ಯಾವುದೇ ರೀತಿ ಮಾಹಿತಿನ ಕೊಟ್ಟಿಲ್ಲ.
ಅಂತೇಳಿ. ಆದ್ರಿಂದ ಈ ಪ್ರತಿಭಟನೆಗೆ ನಿಮ್ಮ ಒಪ್ಪಿಗೆ ಇದೆ ಅಂತ ನಾವು ಭಾವಿಸಲಾಗಿ ಈ ಹೋರಾಟವನ್ನ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಮೈಸೂರಲ್ಲಿ ಶಾಂತಿಯುತವಾಗಿ ನಡೆಸ್ತೀವಿ ಅಂತ ಅವ್ರಿಗೆ ನಾವು ಕೇಳ್ಕೊಂಡಿದ್ವಿ. ಯಾಕೆ ರಿಪ್ಲೈ ಕೊಟ್ಟಿಲ್ಲ? ನಿಮಗೇನು ಕೊಡ್ಬೇಕಾಯ್ತು ಆ ಮೊಬೈಲ್ನ? ಹಾಗಾದ್ರೆ ಡಿ ಸಿ ಪಿ ಕಳ್ಸಿದೀನಿ, ಎ ಸಿ ಪಿ ಕಳ್ಸಿದೀವಿ, ಕಮಿಷನರ್ ಕಳ್ಸಿದೀವಿ. ಲಾಸ್ಟ್ ಒಬ್ಬ ಎ ಸಿ ಪಿ ಫೋನ್ ಮಾಡ್ತಾನೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗೆ, ಸರ್ ನಿಮ್ಮಲ್ಲ ಅವ್ರು ಇರೋರೆಲ್ಲ ಹೊರಟ ಮಾತಾಡ್ತಾರೆ ಸರ್, ದಯವಿಟ್ಟು ನೀವು ಬನ್ನಿ ಸರ್ ಅಂತ ನಮ್ ಸೋಮ್ ಸುಂದರ್ ಸರ್ನ ಕರ್ಸ್ಕೋತಾರೆ. ಅವ್ರ ಹತ್ರ ಕರ್ಸ್ಕೊಂಡು ಏನ್ ಹೇಳ್ತಾರೆ, ದಯವಿಟ್ಟು ಸರ್ ಅವಕಾಶ ಕೊಡಲ್ಲ ನಾಳೆಕ್ಕೆ. ನಾ ಕಷ್ಟ ಹೇಳಿದ್ದೆ ಅವ್ರಿಗೆ, ಇದನ್ನೇ ಹೇಳ್ತಾರೆ ಇವ್ರು, ಇವ್ರು ಇದನ್ನೇ ಟ್ರೈನಿಂಗ್ ಆಗಿರೋಂಥದ್ದು, ನನ್ಗೇನು ಗೊತ್ತಿಲ್ಲ, ನಾಳೆ ನಡ್ಸ್ಬಾರ್ದು ಅಂತ ಹೇಳ್ತಾನಲ್ಲ ಅಲ್ಲಿ ಸರ್ವಾಧಿಕಾರಿ ಸಿದ್ದರಾಮಯ್ಯ. ಕೇಳಲೇಬೇಕಲ್ಲ ಪಾಪ ಅವರು. ಇದು ಹೇಳ್ತಾರೆ ಸರ್ ನಾನ್ ಬರಲ್ಲ, ಅವ್ರು ಹೇಳೋದಕ್ಕೆ ಕೇಳ್ಕೊಂಡು ನಿಂತ್ಕೊಂಡು ಇರೋದಿಲ್ಲ. ಇದನ್ನೇ ಜುಲೈ ಆರಲ್ಲಿ ಹೈಕೋರ್ಟ್ ಅಲ್ಲೂ ಕೂಡ ಹೇಳಿದೆ, ಪ್ರತಿಭಟನೆಗಳನ್ನ ಎಲ್ಲಿ ಮಾಡ್ಬೇಕು ಸ್ವಾಮಿ? ಸಾರ್ವಜನಿಕ ಸ್ಥಳದಲ್ಲಿ ಪ್ರತಿಭಟನೆ ಮಾಡೋದು, ನಾಲ್ಕು ಗೋಡೆ ಮುಂದೆ ಪ್ರತಿಭಟನೆ ಅನ್ನೋದಕ್ಕೆ ಅವಕಾಶ ಇಲ್ಲ ಅಂತೇಳಿ ಚೀಮಾರಿ ಹಾಕಿದೆ ಇವತ್ತು. ಇವತ್ತು ಚೀಮಾರಿ ಹಾಕಿದೆ ಹೈಕೋರ್ಟ್. ಅದನ್ನ ನಾನು ನಿನ್ನೆನೇ ಕೂಡ ಮೈಸೂರು ಪೇಜಲ್ಲಿ ಹಾಕಿದ್ದೆ. ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡೋದು, ಪ್ರತಿಭಟನೆಯನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ ನ್ಯಾಯಾಲಯದ ಒಳಗೆ ನೀವು ಚೀಮಾರಿ ಹಾಕಿಸ್ಕೋಬೇಕಾಗತ್ತೆ ಅಂತ. ಆದ್ರೆ ಇವತ್ತು ಸಿದ್ದರಾಮಯ್ಯನವ್ರು ಏನ್ ಮಾಡಿದ್ರು? ಅವಮಾನ ಆಗುತ್ತೆ, ನಾನು ಮೈಸೂರು ಬರ್ತಾ ಇದ್ದೀನಲ್ಲ, ಈಗ ಬಂದು ಹೋದ್ರು ಚಾಮರಾಜನಗರಕ್ಕೆ, ಅವಮಾನ ಆಗುತ್ತೆ, ಎಲ್ಲಿ ನನ್ನ ಅಡ್ಡ ಹಾಕ್ಬಿಡ್ತಾರೋ, ಎಲ್ಲಿ ನಮ್ಮ ಮುಖವಾಡ ಆಗ್ತದ ಅಂತೇಳಿ ಟವಲ್ ಸುತ್ಕೊಂಡು ಹೋಗುವಂತದ್ದು. ಇದು ಏನ್ರಿ ಸಿದ್ದರಾಮಯ್ಯನವ್ರೇ?
Shame, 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 shame. Towel ಸುತ್ಕೊಂಡು ಹೋದ ಸಿದ್ದರಾಮಯ್ಯಂಗೆ, ಟವಲ್ ಸುತ್ಕೊಂಡು ಹೋದ ಸಿದ್ದರಾಮಯ್ಯಂಗೆ.
ತಾಕತ್ತಿದ್ರೆ ಸಿದ್ದರಾಮಯ್ಯನವರೇ ಪ್ರತಿಭಟನೆಗೆ ಅವಕಾಶ ಕೊಡಿ. ಈಗ ನಿಮ್ಮ ರಾಹುಲ್ ಗಾಂಧಿಯ ಶಾಂತಿ ಅಂಗಡಿ ಇದೇನ್ರಿ? ಭ್ರಷ್ಟಾಚಾರದ ಅಂಗಡಿ. ಅಂತ ಸಿದ್ದರಾಮಯ್ಯನವರೇ, ನೀವು ನಗಪಾಡಿಲ್ಗೆ ಈಡಾದ್ರಿ. ನಿಮ್ಮ ಹಗರಣ ಇವತ್ತು ಬಹಿರಂಗವಾಯಿತು ಮೈಸೂರಲ್ಲಿ. ನಿಮ್ಮ ರಿಪಬ್ಲಿಕ್ ಮೈಸೂರ್ಗೆ ಎಲ್ಲಾ ಬಂದಿದ್ದಾರೆ ಇವತ್ತು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು. ಇಷ್ಟೇ ಅಲ್ಲ, ಎಷ್ಟೋ ಜನ ಚದುರಿಸಿದ್ರಿ, ಸಾಕಷ್ಟು ನಾನೂರಕ್ಕಿಂತ ಹೆಚ್ಚು ಜನ ಕಾರ್ಯಕರ್ತರಿದ್ರು. ನಾನ್ ನಿನ್ನೆನೂ ಕೂಡ ಹೇಳಿದೆ, ಪ್ರತಿಭಟನೆ ಮುನ್ನೆನೂ ಕೂಡ ನೀವು ಹೇಳಿದ್ರಿ ನೀವ್ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಿ ಅಂತ. ಆದ್ರೆ ನಾವೇನು ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ನಷ್ಟ ಮಾಡೋ ಮನೋಭಾವದವ್ರು ಅಂತಲ್ಲ. ಆದ್ರಿಂದ ಹೇಳೋದು ಸಿದ್ದರಾಮಯ್ಯನವರೇ, ನೀವು ಈ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ಕೊಂಡ್ಬಂದು ಸಿ ಎಂ ಆದವ್ರೆ ಹೊರತು ಹೋರಾಟದಿಂದ ಮಾಡಿದಂತ ಸಿದ್ದರಾಮಯ್ಯ ಅಲ್ಲ. ಯಾವ್ದು ಇದೆ ಸಿದ್ದರಾಮಯ್ಯಂದು ಹೋರಾಟ? ಯಾವುದು ಇಲ್ಲ. ಈ ಪ್ರಗತಿಪರರು ಅವ್ರು ತಿಳ್ಕೋಬೇಕು.
ಧಿಕ್ಕಾರ ಧಿಕ್ಕಾರ.
ಈ ಸಿದ್ದರಾಮಯ್ಯ ಈ ಸಿದ್ದರಾಮಯ್ಯ ಏನು ಗೊತ್ತಾ? ಅಡ್ಜಸ್ಟ್ಮೆಂಟ್ ರಾಜಕಾರಣ. ವರ್ಣದಲ್ಲೂ ಅವನ್ ಮಗ ಗೆಲ್ಬೇಕಾದ್ರೆ ಆತಂದು ಅಡ್ಜಸ್ಟ್ಮೆಂಟ್ ರಾಜಕಾರಣ. ಅಲ್ಲಿ ಶಿಕಾರಿಪುರದಲ್ಲಿ ಯಡಿಯೂರಪ್ಪ ಮಗನ್ ಗೆಲ್ಬೇಕಾದ್ರು ಅಡ್ಜಸ್ಟ್ಮೆಂಟ್ ರಾಜಕಾರಣ. ಇವತ್ತು ಎಂ ಪಿಲಿ ತನ್ನ ಮಗನ್ ನಿಂತ್ರೆ ಸೋಲ್ತಾನೆ ಅಂತೇಳಿ ಲಕ್ಷ್ಮಣನ ಬಡಪಾಯಿ ಲಕ್ಷ್ಮಣನ ಬಾವಿಗ್ ತೋಳಿ ತೋಡ್ದಂತವ್ರು ಯಾರು, ತಳೆದಂತವ್ರು ಯಾರು? ಪುಕ್ಲ ಸಿದ್ದರಾಮಯ್ಯ. ಸಿದ್ದರಾಮಯ್ಯನೇನು ಹೋರಾಟಗಾರರು ಅಂತ ಬಿಂಬಿಸ್ಬೇಡ್ರಿ. ಈ ಕಾಂಬೋಜಿಗಳಿದ್ದಾರೆ, ಅವರು ಕಾಂಗ್ರೆಸ್ ಬುದ್ಧಿಜೀವಿಗಳು, ಪ್ರಗತಿಪರರು. ಅವ್ರದ್ದು ಏನು ಅವರ ಏನು ಹೋರಾಟದಲ್ಲಿ ಸಿದ್ದರಾಮಯ್ಯ ಹಾಗೆ ಹೀಗೆ ವೈಭವೀಕರಿಸಿ ಇವತ್ತು ಪ್ರತಿಭಟನೆ ಹಕ್ಕನ್ನ ಕಸಿದ್ಕೊಂಡಿರೋ ಸಿದ್ದರಾಮಯ್ಯ ನಿಮಗೆ ಗಂಜಿ ಹಾಕ್ತಾ ಬಿಸ್ಕೆಟ್ ಹಾಕ್ತಾ ನಿಂತ್ಕೊಂಡಿದ್ದಾರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಹುಟ್ಟು ಹೋರಾಟಗಾರರೇ ಅಲ್ಲ ರೀ, ಅದು ಭ್ರಮೆ ಇಡೀ ರಾಜ್ಯಕ್ಕೆ. ಎಲ್ಲಿದ್ದಂತವ್ರು? ಸಿದ್ದರಾಮಯ್ಯನ್ಗೂ ನನ್ಗೂ ಹತ್ತು ಕಿಲೋಮೀಟರ್ ಅವ್ರದ್ದು ಸಿದ್ದರಾಮಯ್ಯ ಉಂಡಿ, ನಮ್ದು ಮಾದಯ್ಯನ ಉಂಡಿ ಅಷ್ಟೇ. ನಮಗೊತ್ತು ಬೇರೆಯವ್ರಿಗೆ ದೂರದ ಬೆಟ್ಟ ನುಣ್ಗೆ ಅಂತ. ಇವತ್ತು ಹಗರಣ ಸಲೀಸಾಗಿ ಗೊತ್ತಾಗಿದೆಯಾ ಸಿದ್ದರಾಮಯ್ಯನ ಯಾವ ರೀತಿ ಕೂಡ ಆಕ್ಟನ್ನ ಏನು ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಆತರ ಇದ್ರ ಒಳಗಡೆ ನುಗ್ಗಿ ಯಾವ ರೀತಿ ತಕೋಬೇಕು, ಒಳೊಳಗೆ ಮೇಯ್ಬೇಕು ಅಂತಂದ್ರೆ ಮೇಯ್ದಿಲ್ವಾ ಸಿದ್ದರಾಮಯ್ಯನವ್ರೆ? ಆ ಪೊನ್ನಣ್ಣವರು ಪಕ್ಕಕ್ಕಿಟ್ಟು ಹೇಳ್ತಾರೆ ಮಾಹಿತಿಗಳನ್ನ. ಅಯ್ಯೋ ಇದು ನಮ್ಗೆ ಅರವತ್ತೆರಡು ಕೋಟಿ ಬರ್ಬೇಕು ಸಿದ್ದರಾಮಯ್ಯನವ್ರಿಗೆ ಅಂತ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯ. ಭಿಕ್ಷೆ ಬೇಡ ಹೋಗಿ ಅರವತ್ತೈದು ಕೋಟಿ ಅರವತ್ತೆರಡು ಕೋಟಿನ ಕೊಡ್ತಾರೆ. ಸಾರ್ವಜನಿಕ ಆಸ್ತಿ ನಿನಗೆ ಕೈ ಹಾಕಿ ಕೊಡ್ತಾರೆ. ಏನ್ ನಿಮ್ಮ ಅಪ್ಪನ ಆಸ್ತಿನ ಅದು ಕೊಡೋದಕ್ಕೆ? ನಿಮ್ಮ ಮಾವ ಒಬ್ರು ಒಂದು ಒಬ್ರು ಸೆಕೆಂಡ್ ಡಿವಿಷನಲ್ ಕ್ಲರ್ಕ್ ಆಗಿದವ್ರ ಕಣಯ್ಯ, ಮಗನ ಬಂದ್ಬಿಡ್ತಂತೆ. ಕ್ರಮ ಕ್ರಮಬದ್ಧವಲ್ಲದ ಕ್ರಯಪತ್ರ ಮಾಡಿಸ್ಕೊಂಡು ಅಕ್ವೇರ್ ಆಗಿರೋ ಜಮೀನನ್ನ ಕ್ರಯಪತ್ರದವನ್ನ ಸೃಷ್ಟಿಸ್ಕೊಂಡು ದಾನ ಪತ್ರದಲ್ಲಿ ಕೃಷಿ ಭೂಮಿ ಅಂತೇಳಿ ಅನ್ಯಕ್ರಾಂತ ಆಗಿರೋದನ್ನ ಮರೆಮಾಚಿ ಯಾವಾಗ ಮೂಡಾದವರು ಸೈಟನ್ನ ಮಾಡಿ ಹಂಚಾದ್ಮೇಲೆ ದಾನಪತ್ರ ಬರ್ಸ್ಕೊಂಡಂತವ್ರು. ಏನು ಕೂಡ ಆಗ್ತಲ್ಲ ಹೇಳುತ್ತೆ, ಫಾರ್ಟಿ ಸಿಕ್ಸ್ಟಿ ಸೈಟ್ ನ ಮೂರ್ ಎಕರೆ ಮೇಲ್ಪಟ್ಟವ್ರಿಗೆ ಎರಡೇ ಸೈಟ್ ಕೊಡೋದಕ್ಕೆ ಅವಕಾಶ ಇರೋದು. ನೀನೇನೇ ಕೈ ತಕೊಂಡೆ ಸಿದ್ದರಾಮಯ್ಯ, ಲಾಯರ್ ಸಿದ್ದರಾಮಯ್ಯ, ಸ್ಕ್ಯಾಮ್ ಸಿದ್ದರಾಮಯ್ಯ. ಆದ್ರಿಂದ ನೋಡಿ, ಇದೇ ರಾಜೇಂದ್ರ ನಿಮ್ಗೆ ಹದಿನೇಳು ಸತಿ ಪತ್ರ ಬರೆದ್ರು ಡಿ ಸಿ ಡಿ ಸಿನಾಕೆ ವರ್ಗಾವಣೆ ಮಾಡಿದೆ ಸಿದ್ದರಾಮಯ್ಯ, ಡಿ ಸಿನಾಕ್ ವರ್ಗಾವಣೆ ಮಾಡಿದೆ. ಇದ್ರ ಜೊತೆ ರಾಜೀವ್ ಅಂತ MUDA ಚೇರ್ಮನ್ ಬಿಜೆಪಿಲಿದ್ದ, ಎಲ್ಲಾರ್ಗೂ ಬರ್ದಿದ್ದ, ಅವನನ್ನ ಯಾಕಪ್ಪ ನಿನ್ ಪಕ್ಷ ಸೇರ್ಕೊಂಡೆ? ಈಗ ಇದೇ ಎಸ್ ಟಿ ಸೋಮಶೇಖರ್ ಉಸ್ತುವಾರಿ ಸಚಿವ ಆಗಿದ್ದಾಗ ಬಿಜೆಪಿಲಿ ಹಾ, ಆದ್ರಿಂದ ನಮ್ಮ ಉಪಾಧ್ಯಕ್ಷರು ಹೇಳದ್ದು ನಿಜ. ಯಾವ ರೀತಿ ಒಳಗಡೆ ತಕೊಂಡು ಅವ್ರಿಗೆ ಸಿಂಪಡಿಸುವಂತದ್ದು, ಪೂಜಾರಿಗಳು ಸಿಂಪಡಿಸ್ತಾರಲ್ಲ ಹಂಗೆ, ಅದನ್ನ ಸಿದ್ದರಾಮಯ್ಯ ಮಾಡಿರೋದು. ನೀವು ಎಲ್ಲಾದ್ರೂ ತಿಳ್ಕೊಳ್ಳಿ, ರಾಜಕಾರಣ ಮೈಸೂರು ರಾಜಕಾರಣ ವಿಭಿನ್ನವಾಗಿದೆ ರೀ. ಇಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣ. Congress, J D S, B J P ಎಲ್ಲಾ ಒಂದೇ ಇಲ್ಲಿ. ಅಂದ್ರೆ ಮೂಡ ಹಗರಣದಲ್ಲಿ ಎಲ್ಲರೂ ಬೆನಿಫಿಟ್ಸ್ಗಳೇ, ಎಲ್ಲರೂ ಕೂಡ ಅದನ್ನ ಅನುಭವವನ್ನ ಇದನ್ನ ತಕೋ ಫಲಾನುಭವಿಗಳೇ, ಕರೆಕ್ಟ್ ಫಲಾನುಭವಿಗಳೇ ಎಲ್ಲ. ನೀವೆಲ್ಲಾರ್ದನ್ನು ತೆಗೆದು ನೋಡಿಬೇಕಾದ್ರೆ ಎಸ್ ಟಿ ಸೋಮಶೇಖರ್ ಹೇಳಿಲ್ವಾ, ನಾನು ಉಸ್ತುವಾರಿ ಸಚಿವ ಆಗಿದ್ದಾಗ ಈ ನಾನು ಕೂಡ ಇದ್ದೆ ಅಲ್ಲ, ಅವ್ಯವಹಾರ ನಡೀತಿತ್ತು ಅಂತ. ಏ ಮುಟ್ಟಾಳ, ಕಣ್ ಮುಚ್ಕೆ ನಾನು ಏನಕ್ಕೆ ಯಾಕೆ ಕುಂತಿದ್ದೆ ನೀನು? ನಗರಾಭಿವೃದ್ಧಿ ಸಚಿವ ಏನು ಯಾಕೆ ಕುಂತಿದ್ದೆ ನೀನು? ಅಲ್ಲಿಂದ ಓಡ್ ಬಂದ್ಬಿಡ್ತಾನೆ. ನಾಚಿಕೆ ಆಗ್ಬೇಕು ನಿಮ್ಮ ಯೋಗ್ಯತೆಗಳಿಗೆ, ನಿಮ್ಮ ಯೋಗ್ಯತೆ ನಿಮ್ಮ ನಡವಳಿಕೆಗಳಿಗೆ ನಾಚಿಕೆ ಆಗ್ಬೇಕು. ಮೈಸೂರಲ್ಲಿ ರಿಪಬ್ಲಿಕ್ ಮೈಸೂರು ಆಗೋದಕ್ಕೆ ಕೆ ಆರ್ ಎಸ್ ಪಕ್ಷ ಬಿಡೋದಿಲ್ಲ. ಸಿದ್ದರಾಮಯ್ಯನವರ ಮುಖವಾಡ ಕಳೆತು, ಲೋಹಿಯಾ ಅನುಯಾಯಿ ಅಲ್ಲ, ಮತ್ತೆ ಯಾರೋ ದೇವರಾಜ ಅರಸುನ ಒಂದು ಪ್ರತಿರೂಪನೂ ಸಿದ್ದರಾಮಯ್ಯ ಅಲ್ಲ, ಸಮಾಜವಾದಿ ಅಲ್ವೇ ಅಲ್ಲ, ಮಜವಾದಿ ಸಿದ್ದರಾಮಯ್ಯ, ಮಜವಾದಿ ಚಿನ್ನದ ಲೇಪನದ ಮಜವಾದಿ ಅಂತ ನಾನು ಏನಕ್ಕೆ ಕೇಳ್ತೀನಿ ಗೊತ್ತಾ? ಬೆಳ್ಳಿ ತಟ್ಟೆ ಊಟ, ಚಿನ್ನದ ಲೇಪದ ಕನ್ನಡಕ, ವಜ್ರ ವಜ್ರ ಖಚಿತವಾದ ವಾಚ್ ಹಾಕೊಳ್ಳೋನು ಸರಳ ಜೀವಿನೇನ್ರಿ? ಆದ್ರಿಂದ ನಾ ಸಿದ್ದರಾಮಯ್ಯ ಹೇಳೋದು ಮಜವಾದಿ ಸಿದ್ದರಾಮಯ್ಯ, ನೀನು ಸಮಾಜವಾದಿ ಸಿದ್ದರಾಮಯ್ಯ ಅಲ್ಲ ಕಣಪ್ಪ. ಯಾಕೆ ನಿನ್ನ ಸಿದ್ದರಾಮಯ್ಯ ಅಂತ ಏಕವಚನದಲ್ಲಿ ಅನ್ಬೇಕು? ನಿನಗೂ ಯೋಗ್ಯತೆ ಇಲ್ಲ. ನೀನ್ ಯಾರ್ಯಾರು ಹಿರಿಯರ್ನ ಏಕವಚನದಿಂದ ನಿಂದಿಸ್ತಿದೀಯಾ, ಅದನ್ನ ನಿನಗೂ ಕೂಡ ಪ್ರತಿಫಲ ಬರ್ಬೇಕಲ್ವಾ? ನಾನು ನಿನ್ ವೈಯಕ್ತಿಕ ನಿಂದನೆ ಏನು ಮಾಡ್ತಾ ಇಲ್ಲ, ಆದ್ರೆ ನಿನ್ನ ನಡವಳಿಕೆಯ ಪ್ರತಿ ಪ್ರತಿರೂಪವನ್ನ ಅನಾವರಣ ಮಾಡ್ತಾ ಇದ್ದೀನಿ ಅಷ್ಟೇ. ಎಲ್ಲರಿಗೂ ತಿಳ್ಕೋಬೇಕು, ಪ್ರಗತಿಪರರು ಮತ್ತೆ ಹೋರಾಟಗಾರರು ಈತನ ಬಂಡವಾಳವನ್ನ ನೋಡ್ಕೋಬೇಕು, ಬಯಲಾಗಿದೆ ಅನ್ನೋದನ್ನ ನೋಡ್ಕೋಬೇಕು. ಆದ್ರಿಂದ ಸಿದ್ದರಾಮಯ್ಯನವರ ಈ ರೀತಿ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡಿದಂತಹ, ಪ್ರತಿಭಟನೆಯ ಹಕ್ಕನ್ನ ಕಸಿದುಕೊಂಡಂತಹ ಸಂವಿಧಾನ ವಿರೋಧಿ ಸಿದ್ದರಾಮಯ್ಯನಿಗೆ
ಧಿಕ್ಕಾರ ಧಿಕ್ಕಾರ.
ಸಂವಿಧಾನ ವಿರೋಧಿ ಸಿದ್ದರಾಮಯ್ಯನಿಗೆ, ಸಂವಿಧಾನ ವಿರೋಧಿ ಸಿದ್ದರಾಮಯ್ಯನಿಗೆ, ಪ್ರತಿಭಟನಾ ಹಕ್ಕನ್ನು ಮೊಟಕುಗೊಳಿಸಿದ ಸಿದ್ದರಾಮಯ್ಯನಿಗೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಧಾರಣ ಮಾಡಿದ ಸಿದ್ದರಾಮಯ್ಯನಿಗೆ, ಸಂವಿಧಾನ ವಿರೋಧಿ ಸಿದ್ದರಾಮಯ್ಯನಿಗೆ, ಫಿಫ್ಟಿ ಫಿಫ್ಟಿ ಸಿಎಂಗೆ, ಫಿಫ್ಟಿ ಫಿಫ್ಟಿ ಸಿಎಂಗೆ, ಭ್ರಷ್ಟ ಸಿದ್ದರಾಮಯ್ಯನಿಗೆ ತೊಲಗಲಿ ತೊಲಗಲಿ ಕಾಂಗ್ರೆಸ್ ಸರ್ಕಾರ ತೊಲಗಲಿ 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 ತೊಲಗಲಿ.
ಕಾಂಗ್ರೆಸ್ ಸರ್ಕಾರ.
ಸರ್ಕಾರಕ್ಕೆ, ಸರ್ಕಾರಕ್ಕೆ.
ಧಿಕ್ಕಾರ, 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 ಧಿಕ್ಕಾರ.